ಜಪಸರದ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಕ್ಟೋಬರ್ ಹನ್ನೆರಡನೆಯ ತಾರೀಕು. ಇಂದು ನಾವು ಧ್ಯಾನಿಸುವ ವಿಚಾರ ಮಹಾ ಮರುಕವುಳ್ಳ ತಾಯಿ. ಹದಿನೇಳನೆಯ ಶತಮಾನದಲ್ಲಿ ಫ್ರೆಂಚ್ ಗುರುಗಳೊಬ್ಬರ ಜೀವನದಲ್ಲಿ ನಡೆದ ಘಟನೆ ಇದು. ಅವರ ಹೆಸರು ಫಾದರ್ ಕ್ಲಾಡ್ ಬೆರ್ನಾರ್ಡ್. ಜೀವನವನ್ನೇ ಹಾಳು ಮಾಡುವಂತಹ ರೋಗವೊಂದಕ್ಕೆ ತುತ್ತಾಗಿದ್ದರು. ಇನ್ನೇನು ಅವರು ತಮ್ಮ ಜೀವಮಾನದ ಕೊನೆಯ ದಿನಗಳನ್ನ ಕಳೆಯುತ್ತಿದ್ದರು. ಇಂತಹ ಪರಿಸ್ಥಿತಿಯಲ್ಲಿ ಸಂತ ಅಗುಸ್ತಿನರ ಸಭೆಗೆ ಸೇರಿದಂತಹ ಸಹೋದರರೊಬ್ಬರು ಈ ಗುರು ಕ್ಲಾಡ್ ಬೆರ್ನಾರ್ಡ್ ರವರನ್ನ ಭೇಟಿ ಮಾಡಲು ಬಂದಾಗ ಅವರಿಗೆ, ನನಗೆ ಒಂದು ದೈವ ದರ್ಶನವಾಗಿದೆ, ಆ ದರ್ಶನದಲ್ಲಿ ನಾನು ಮಾತೆ ಮರಿಯಳನ್ನ ಕಂಡೆ. ಆ ಮಾತೆ ಮರಿಯಮ್ಮ ಈ ಸಂದೇಶವನ್ನ ನಿಮಗೆ ತಿಳಿಸಲೆಂದು ನಿಮ್ಮಲ್ಲಿಗೆ ಕಳುಹಿಸಿರುವರು. ನಿಮ್ಮ ರೋಗವನ್ನ ಸಂಪೂರ್ಣವಾಗಿ ಗುಣಪಡಿಸುವುದಾಗಿ ತಿಳಿಸಿದ್ದಾರೆ. ಆದ್ರಿಂದ ನೀವು ಎಡೆಬಿಡದೆ ಮಹಾಮರುಕವುಳ್ಳ ತಾಯಿಯ ಪ್ರಾರ್ಥನೆಯನ್ನ ಹೇಳಿ ಎಂದು ವಿನಂತಿಸಿದರು. ಫಾದರ್ ಕ್ಲಾಡ್ ರವರು ಎಲ್ಲವೂ ಮುಗಿದೇ ಹೋಗಿದೆ ಎಂದುಕೊಂಡಿದ್ದರು. ಆದರೂ ಈ ಸಹೋದರನ ಮಾತಿಗೆ ಕಿವಿಗೊಟ್ಟು ಮಾತೆ ಮರಿಯಳಲ್ಲಿ ಬೇಡಿಕೊಂಡರು. ಅಮ್ಮ, ನಿಮ್ಮ ಮಧ್ಯಸ್ಥಿಕೆ ನನಗೆ ಬೇಕು. ನಿಮ್ಮನ್ನು ನಂಬಿ ಬರುವವರನ್ನ ನೀವೆಂದಿಗೂ ಕೈ ಬಿಡುವುದಿಲ್ಲ. ತಾಯಿಯೇ, ನಾನು ಕಡು ಪಾಪಿಯಾಗಿದ್ದರೂ ನಿಮ್ಮ ಸನ್ನಿಧಿಗೆ ನಾನು ಬಂದಿದ್ದೇನೆ. ಕಾರಣ, ನಿಮ್ಮ ಸನ್ನಿಧಿಯಲ್ಲೇ ನನಗೆ ಸಾಂತ್ವನ ದೊರಕುತ್ತದೆ. ಓ ನನ್ನ ತಾಯಿಯೇ, ನನ್ನ ಮೊರೆಯನ್ನ ಕಡೆಗಣಿಸಬೇಡಿ ಎಂದು ಕಣ್ಣೀರಿಟ್ಟು ಪ್ರತಿದಿನವೂ ಆ ಪ್ರಾರ್ಥನೆಯನ್ನ ಪ್ರಾರಂಭಿಸಿದರು. ಮಾತೆ ಗುರುಗಳನ್ನ ಕೈಬಿಡಲಿಲ್ಲ. ತಮ್ಮ ಮಗ ಯೇಸುವಿನಲ್ಲಿ ಭಿನ್ನವಿಸಿ ಅವರ ರೋಗದಿಂದ ಅವರನ್ನ ಗುಣಪಡಿಸುತ್ತಾರೆ. ಮುಂದೆ ಗುರುಗಳು ಆ ಮಹಾ ಮರುಕವುಳ್ಳ ತಾಯಿಯ ಪ್ರಾರ್ಥನೆಯ ಸುಮಾರು ಎರಡು ಲಕ್ಷ ಕಾರ್ಡುಗಳನ್ನ ಮುದ್ರಿಸಿ ಆ ಪ್ರಾರ್ಥನೆಯ ಭಕ್ತಿ, ಆ ಪ್ರಾರ್ಥನೆಯ ಮಹತ್ವವನ್ನ ಎಲ್ಲೆಡೆ ತಿಳಿಸುತ್ತಾರೆ. ಇದೊಂದು ಅದ್ಭುತದ ಪ್ರಾರ್ಥನೆ, ಎಲ್ಲರೂ ಪ್ರಾರ್ಥಿಸಿರಿ ಎಂದು ಕರೆ ಕೊಡುತ್ತಾರೆ. ಪ್ರಿಯರೇ, ಆ ಅದ್ಭುತ ಪ್ರಾರ್ಥನೆಯನ್ನ ನಾವು ಕೂಡ ಪ್ರಾರ್ಥಿಸೋಣವೇ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು.
ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.